ನಮಸ್ತೆ, ANTHADDU ENIDE YouTube ಚಾನಲ್ಗೆ ಸ್ವಾಗತ. ಈಗ ಹಲಸಿನ ಹಣ್ಣಿನ ಸೀಸನ್ ಇರೋದ್ರಿಂದ ತುಂಬ ಈಸಿಯಾಗಿ ಹೇಗೆ ಹಲಸಿನ ಇಡ್ಲಿನ ಮಾಡೋದು ಅಂತೇಳಿ ನಾನಿವಾಗ ಮಾಡಿ ತೋರಿಸ್ತೀನಿ. ಇದಕ್ಕೆ ಹಲಸಿನ ಹಣ್ಣು ಮತ್ತು ಇಡ್ಲಿ ರವೆ, ಬೆಲ್ಲ ಮತ್ತು ತೆಂಗಿನಕಾಯಿ ತುರಿ, ಇಷ್ಟೇ. ಇಷ್ಟು ನಾಲ್ಕು ಐಟಮ್ ಇದ್ದರೆ ಸಾಕು, ಹಲಸಿನ ಇಡ್ಲಿನ ಜಸ್ಟ್ ಹಾಫ್ ಆನ್ ಅವರಲ್ಲಿ ಮಾಡ್ಬೋದು. ಮೊದಲನೇದಾಗಿ ನಾನು ಇಡ್ಲಿ ರವಾನ ಎಷ್ಟು ಹಾಕ್ಕೋಬೇಕಂತ ಹೇಳ್ತೀನಿ. ಒಂದೂವರೆ ಕಪ್ಪು ಇಡ್ಲಿ ರವಾನ ಹಾಕ್ಕೋಬೇಕು. ಒಂದೂವರೆ ಕಪ್ಪಷ್ಟು ಇಡ್ಲಿ ರವೆ ತೊಗೊಂಡು ಒಂದು ಕಪ್ಪು ನೀರು ಹಾಕೋತಾ ಇದ್ದೀನಿ.
ಒಂದು ಕಪ್ ನೀರು ಹಾಕ್ಕೊಂಡು ನೆನೆಸ್ಕೋತಾ ಇದ್ದೀನಿ. ಹದಿನೈದು ನಿಮಿಷ ನೆನಿಬೇಕು. ಹದಿನೈದು ನಿಮಿಷ ನೆನೆಸಿದಾದಮೇಲೆ ಆಮೇಲೆ ಇದಕ್ಕೆ ಹಲಸಿನ ಹಣ್ಣನ್ನು ರುಬ್ಬಿಟ್ಟು ಬೆಲ್ಲ ಮತ್ತು ಹಲಸಿನ ಹಣ್ಣು ತೆಂಗಿನಕಾಯಿ ತುರಿ ಹಾಕಿಬಿಟ್ಟು ಕಲಸಿ ಮಿಕ್ಸ್ ಮಾಡಿ ಇಟ್ಟರೆ ಇಡ್ಲಿ ರವೆ ರೆಡಿ. ಈಗ ಫಿಫ್ಟೀನ್ ಮಿನಿಟ್ಸ್ ನಾನು ನೆನೆಯೋದಕ್ಕೆ ಬಿಡ್ತಾಯಿದ್ದೀನಿ. ರವೆ ನೆನೆಯುವಷ್ಟರಲ್ಲಿ ಈಗ ಹಲಸಿನ ಹಣ್ಣನ್ನು ರುಬ್ಕೊಳ್ಳೋಣ. ಇದು ಹಲಸಿನ ಹಣ್ಣು ಒಂದೂವರೆ ಈ ಕಪ್ಪಲ್ಲಿ ನಾನು ರವೆ ಹಾಕ್ಕೊಂಡನಲ್ಲ, ಅದೇ ಕಪ್ಪಲ್ಲಿ ಒಂದೂವರೆ ಕಪ್ಪು ಹಲಸಿನ ಹಣ್ಣನ್ನು ನಾನು ತೊಗೊಂಡಿದ್ದೀನಿ. ಇದನ್ನೀಗ ರುಬ್ಕೊಳ್ಳೋಣ. ರವೆ ನೆನೆಯುವಷ್ಟರಲ್ಲಿ ಹಲಸಿನ ಹಣ್ಣನ್ನು ರುಬ್ಕೊಂಡು ರೆಡಿ ಮಾಡ್ಕೊಳ್ಳೋಣ. ಆರ್ಗಾನಿಕ್ ಬೆಲ್ಲ ತೊಗೊಂಡು ಇರೋದ್ರಿಂದ ಕಪ್ಪಿದೆ, ನಿಮಗೆ ಇದೇನು ಈ ಥರ ಇದೆ ಬೆಲ್ಲ ಅನ್ಕೋಬೇಡಿ. ಒಂದು ಕಪ್ಪಷ್ಟು ಬೆಲ್ಲವನ್ನು ಮಿಕ್ಸಿ ಜಾರಿಗೆ ಸೇಮ್ ಅಳತೆ ಕಪ್ಪಲ್ಲಿ ಹಾಕೋತಾ ಇದ್ದೀನಿ. ನಮಗೆ ಸ್ವೀಟ್ ನಾವು ಸ್ವಲ್ಪ ಕಡಿಮೆ ತಿನ್ನೋದ್ರಿಂದ ಕಡಿಮೆ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಸ್ವಲ್ಪ ಸ್ವೀಟ್ ಜಾಸ್ತಿ ಬೇಕಂದರೆ ಇನ್ನು ಸ್ವಲ್ಪ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಈಗ ನೀರು ಹಾಕ್ಕೊಂಡು ರುಬ್ಕೊತೀನಿ. ಈಗ ಇಡ್ಲಿ ರವೆ ನೆಂದಿದೆ, ನೋಡೋಣ. ಇದಕ್ಕೆ ಈಗ ರುಬ್ಬಿರೋದನ್ನು ಮಿಕ್ಸ್ ಮಾಡೋಣ. ಹಲಸಿನ ಹಣ್ಣು ಮತ್ತು ಬೆಲ್ಲವನ್ನು ರುಬ್ಕೊಂಡಿರೋದು ಇದು. ಇದನ್ನೀಗ ರವೆ ಜೊತೆ ಮಿಕ್ಸ್ ಮಾಡೋಣ. ತುಂಬ ಕಪ್ಪಿದೆ, ಏನಕ್ಕೆ ಅಂದರೆ ಇದು ಬೆಲ್ಲ ಕಪ್ಪಿರೋದ್ರಿಂದ. ಇದೀಗ ಕಲರ್ ಬರಲಿ ಅಂಥೇಳಿ ನಾನು ಸ್ವಲ್ಪ ಅರಿಶಿನ ಹಾಕ್ತೀನಿ.
ಈಗ ನೋಡಿ, ಕಲರ್ ಬರಲಿ ಅಂತ ಸ್ವಲ್ಪ ಅರಿಶಿನ ಹಾಕ್ತಿದ್ದೀನಿ ನಾನು. ಹಾಗೆ ಒಂದು ಕಪ್ಪಷ್ಟು ತೆಂಗಿನಕಾಯಿ ತುರಿಯನ್ನು ಮಿಕ್ಸ್ ಮಾಡ್ತಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಈಗ ನೀರು ಬಿಸಿ ಆಗಿದೆ. ಈಗ ಹಾಕಿ ಇಡೋಣ. ಈಗ ನೀರು ಬಿಸಿಯಾಗಿದೆ. ನಾನು ತುಪ್ಪ ಸವರ್ಕೊಂಡಿದ್ದೀನಿ. ಈಗ ಹಾಕೋಣ. ಈಗ ಇಟ್ಟಿದ್ದೀನಿ. ಫಿಫ್ಟೀನ್ ಮಿನಿಟ್ಸ್ ಬೇಯಿಸ್ಕೋಬೇಕು.
ನನ್ನೆಲ್ಲ ವೀಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡ್ತಿರುವ ನಿಮ್ಮೆಲ್ಲರಿಗೂ ಧನ್ಯವಾದಗಳು.